Davanagere ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಏನು ಮನೆ ಮನೆಗೆ ಎಂಬ ನೂತನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಇದೀಗ ಶಾಮನೂರಿನ ಪ್ರಮುಖ ಮನೆಗಳಿಗೆ ಖುದ್ದಾಗಿ SP madam ಅವರೇ ಭೇಟಿ ನೀಡಿ ಅವೇರ್ನೆಸ್ ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಜೊತೆಗೆ SP madam ಅವರಿದ್ದಾರೆ, ಮಾತಾಡ್ಸೋಣ. ಮೇಡಮ್, ಏನು ಮೇಡಮ್ ಇದು ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ಏನು?
ಈಗ ನಮ್ಮದು ಈಗಾಗಲೇ 1017 ಹಾಗೂ 1032 ಸ್ಥಾಯಿ ಆದೇಶದಂತೆ ಬೀಟ್ ಒಂದು ವ್ಯವಸ್ಥೆ ಇದೆ. ಆ ಬೀಟ್ ಅಂತೆ ಪ್ರತಿಯೊಂದು ಏರಿಯಾಗೆ ಹೋಗಿ ಭೇಟಿ ಮಾಡ್ತಾಯಿದ್ರು. ಈಗ ಮನೆ ಮನೆಗೆ ಪೊಲೀಸ್ ಅಂದರೆ ಪ್ರತಿ ಮನೆಗೆ ಹೋಗಿಬಿಟ್ಟು ಪೊಲೀಸರು ಅಲ್ಲಿ ಏನಾದರೆ ಅವ್ರಿಗೆ ಸಮಸ್ಯೆಗಳಿದೆಯಾ, ಅವ್ರಿಗೆ ನಮ್ಮ ಪೊಲೀಸರ ಏನಾದರೂ ಸಹಾಯ ಬೇಕಾಗ್ತದ, ಅದ್ರ ಜೊತೆಗೆ ಕಾನೂನಿನ ಅರಿವು ಇರಬಹುದು. ಆ ಒಂದು ಸ್ಥಳೀಯ ಪೊಲೀಸರ ನಂಬರ್ಸು, ಮೇಲಾಧಿಕಾರಿಗಳ ನಂಬರು, ಅದ್ರ ಜೊತೆಗೆ ಬೇರೆ ಎಲ್ಲ ಎಮರ್ಜೆನ್ಸಿ ನಂಬರ್ಸು, ಅಲ್ಲಿರುವ ಮಹಿಳೆಯರು ಅಥವಾ ಯಾರಿಗೆ ಅಲ್ಲೇನಾದರೂ ಸಮಸ್ಯೆಗಳಿದ್ರೆ, SC ST ಸಮೂಹದ ಜನದವ್ರಿಗೆ ಏನಾದರೂ ಸಮಸ್ಯೆಗಳಿದ್ದರೆ ಪ್ರತಿಯೊಂದ್ರ ಬಗ್ಗೆ ಕೂಡ ವಿವರವಾಗಿ ತಿಳಿದುಕೊಂಡು ಬಂದು ನಮಗೆ ಅವರು ವರದಿಯನ್ನು ಕೊಡ್ತಾ ಇದ್ದಾರೆ. ಇದರಿಂದ ಏನಾದರೂ ಇನ್ಸಿಡೆಂಟ್ ಆದಮೇಲೆ ನಾವು ಹೋಗಿ ಅಟೆಂಡ್ ಮಾಡೋಕ್ಕಿಂತ ಪ್ರೋ ಆ್ಯಕ್ಟಿವ್ ಆಗಿ ಫಸ್ಟೇ ನಾವು ಅವ್ರಿಗೆ ಬಳಿಗೆ ಹೋಗೋ ಒಂದು ಕಾರ್ಯಕ್ರಮ ಆಗಿದೆ. ಮತ್ತು ಇದಲ್ಲದೆ ನೀವು ನೋಡಿದ್ರಿ, ಮೊನ್ನೆ ಮಾನ್ಯ ಗೃಹ ಮಂತ್ರಿಗಳು ಕೂಡ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಪೊಲೀಸರಿಗೆ ಅವರೇ ಏನಾದರೂ ಸಮಸ್ಯೆ ಆದರೆ ಬರಬೇಕು ಅನ್ನೋಕ್ಕಿಂತ ನಾವೇ ಅವ್ರ ಮನೆಗೆ ಹೋಗಿ ಅವರ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡು ಇನ್ನೂ ಜನಸ್ನೇಹಿ ಪೊಲೀಸರು, ಪೊಲೀಸರಂದರೆ ಭಯ ಇರಬಾರ್ದು, ಭರವಸೆ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮತ್ತು ಸ್ಥಳೀಯವಾಗಿ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳು ಇರಬಹುದು. ಈ ಹಿಂದೆ ಬೀಟ್ ವ್ಯವಸ್ಥೆಯಲ್ಲಿ ಏನಾಗ್ತಾ ಇತ್ತು, ಅಲ್ಲಿ ಒಂದು ಬೀಟ್ಗೆ ಹೋಗಿ ಬೀಟ್ ಸದಸ್ಯರು ಅಥವಾ ಅಲ್ಲಿರೋರ್ನ ಯಾರಿಗೇ ಸಿಗ್ತಾರೆ ಅವ್ರಿಗಷ್ಟೇ ಮೀಟಿಂಗ್ ಮಾಡ್ಕೊಂಡು ಬರ್ತಾಯಿದ್ರು. ಈಗ ಪ್ರತಿಯೊಂದು ಮನೆಗೆ ಹೋಗಿ ಕೇಳೋದ್ರಿಂದ ಬೇರೆ ಯಾರಾದರೂ ಕೂಡ ಅಲ್ಲಿ ಬಂದು ಅಪರಿಚಿತರು ಇರಬಹುದು, ಬೇರೆ ಏನಾದರೂ ಕೆಲಸ ಮಾಡ್ತಾ ಇರಬಹುದು, ಆ ಥರದ್ದು ಕೂಡ ನಮಗೆ ಮಾಹಿತಿ ಸಿಗ್ತದೆ. ಅದಲ್ಲದೆ ನೇರವಾಗಿ ಪ್ರತಿಯೊಬ್ಬರು ಮನೆಗೆ ಕೂಡ ಪೊಲೀಸರು ಹೋಗೋದ್ರಿಂದ ಪೊಲೀಸ್ ಅಂದರೆ ಏನು, ಪೊಲೀಸ್ ವ್ಯವಸ್ಥೆ ಅಂದರೆ ಏನು, ಅದ್ರ ಜೊತೆಗೆ ಸಮಸ್ಯೆಗಳಾದಾಗ ಏನು ಮಾಡಬೇಕು ಅನ್ನೋದು ಕೂಡ ಜನರಿಗೆ ಅರಿವು ಬರ್ತದೆ.
ಇಷ್ಟೆಲ್ಲ ಅವೇರ್ನೆಸ್ ಮೂಡಿಸಿದ್ರು ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಿದೆ.
ಸೈಬರ್ ಕ್ರೈಮ್ ಬಗ್ಗೆನೂ ಕೂಡ ಇದ್ರ ಬಗ್ಗೆ ತುಂಬ ಅವೇರ್ನೆಸ್ಸನ್ನು ಕೂಡ ಮೂಡಿಸ್ತಾ ಇದ್ದೀವಿ. ಈಗ ಅವರು ಅವೇರ್ನೆಸ್ ಆಗಿ ಎಷ್ಟೊಂದು ಜನ ಇದು ಗೊತ್ತಿಲ್ಲದೆ ಮಾಡ್ತಾ ಇಲ್ಲ, ಅವ್ರಿಗೆ ನಾವು ಹೇಳಿರ್ತೀವಿ ಇದು ತಪ್ಪಾಗ್ತಾ ಇದೆ ಹೀಗೆ ಅಂತ. ಈಗ ನಿನ್ನೆ ಪ್ರಕರಣ ಆಗಿದ್ದು ಕೂಡ ನಾವು ಹೇಳಿದ್ವಿ, ವರ್ಕ್ ಫ್ರಮ್ ಹೋಮ್ ಹೇಳಿದ್ದಾರೆ, ಗೂಗಲ್ ರೇಟಿಂಗ್ ಮಾಡಬೇಕು ಅಂತ ಅವರು ಒಬ್ಬರು ಮಹಿಳೆ 9 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ. ಅವ್ರು ನಿಮಗೆ ಗೊತ್ತಾಗಬೇಕು, ಯಾವುದೋ ಒಂದು ಥರದಲ್ಲಿ ಅಪರಿಚಿತರೊಂದಿಗೆ ಸಂವಾದ ಮಾಡೋದಾಗಿರಬಹುದು ಅಥವಾ ಯಾರೋ ಬಂದು ನಿಮಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರೆ ಇಷ್ಟೊಂದು ಸಿಗುತ್ತೆ ಅಂತ. Because majority of the cyber ಕ್ರೈಮ್ಸಲ್ಲಿ ಎಲ್ಲರೂ ವಿಕ್ಟಿಮ್ಸ್ ಇದ್ದಾರೆ, ಎಜುಕೇಟೆಡ್ ಪೀಪಲ್ಲೇ ಜಾಸ್ತಿ ವಿಕ್ಟಿಮ್ಸ್ ಇದ್ದಾರೆ ಅನ್ಎಜುಕೇಟೆಡ್ ಪೀಪಲ್ಗಿಂತ. ಹಾಗಾಗಿ ಇದಕ್ಕೆ ಅವೇರ್ನೆಸ್ ಕೂಡ ತುಂಬ ಮೂಡಿಸಿದ್ದೀವಿ. ಸ್ವಲ್ಪ ಕೆಲವೊಂದೊಂದು ಸಮಯ ಗ್ರೀಡಿನೆಸ್ನಿಂದ ಇದು ಕೂಡ ಮಾಡಿರುವಂಥದ್ದು ಕೂಡ ಕಂಡು ಬಂದಿದೆ. ಇದ್ರ ಬಗ್ಗೆನೂ ಕೂಡ ತುಂಬ ಅವೇರ್ನೆಸ್ ಇನ್ನೂ ಮೂಡಿಸ್ತಾ ಇದ್ದೀವಿ. ಅದು ಸೈಬರ್ ಹೆಲ್ಪ್ ಲೈನ್ ಆಗ್ಬೋದು. ಈ ಒಂದು ಮನೆ ಮನೆಗೆ ಪೊಲೀಸ್ ಮಾಡೋದ್ರಿಂದ ಆ ಒಂದು ಸೈಬರ್ ಕ್ರೈಮ್ ಪ್ರಕರಣಗಳೇನಾಗ್ತಾ ಇದೆ ಅದನ್ನು ಕೂಡ ಖಂಡಿತ ನಾವು ಕಡಿಮೆ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
Davanagere ಜಿಲ್ಲೆಯಲ್ಲಿರುವಂಥ ಪ್ರತಿಯೊಂದು ಠಾಣೆ ವ್ಯಾಪ್ತಿಯಲ್ಲೂ ಈ ಕಾರ್ಯಕ್ರಮ ನಡೆಯುತ್ತಾ?
ಹೌದು, ಇದು ಮೊನ್ನೆ ಹದಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ಉದ್ಘಾಟನೆ ಮಾಡಿದ್ವಿ. ಇದು Davanagere ಜಿಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ 24 ಪೊಲೀಸ್ ಠಾಣೆಗಳಲ್ಲೂ ಕೂಡ ಈ ಒಂದು ಮನೆ ಮನೆಗೆ ಏನು ಪೊಲೀಸ್ ಕಾರ್ಯಕ್ರಮ ಈಗಾಗಲೇ ಶುರುವಾಗಿದೆ. ನಮ್ಮ ಪೊಲೀಸರು ಅವರವರ ಬೀಟಿಗೆ ಅನುಗುಣವಾಗಿ ಇನ್ಸ್ಪೆಕ್ಟರ್ ಇರ್ಬೋದು, ಕಾನ್ಸ್ಟೇಬಲ್ ಸಿಬ್ಬಂದಿಗಳಿರ್ಬೋದು, ಇನ್ಕ್ಲೂಡಿಂಗ್ DSP, ನಾವು ಕೂಡ ಅಡಿಷ್ನಲ್ SP ಅವರು ಕೂಡ ಮನೆಗಳಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಹೆಚ್ಚು ಅರಿವು ಮೂಡಿಸ್ತಾ ಇದ್ದೀವಿ. ಯಾಕಂದರೆ ಸಡನ್ನಾಗಿ ಪೊಲೀಸರು ಬಂದಾಗ ಅವ್ರಿಗೆ ಏನು ಪೊಲೀಸರು ಯಾಕೆ ಬರ್ತಾ ಇದ್ದಾರೆ, ನಮ್ದು ಏನನ್ನ ಕೇಳೋಕ್ಕೆ ಅಂತ. ಬಟ್ ನಾವು ಅವರಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಬೇಕಾಗಿರುವ ನೆರವಿನ ಬಗ್ಗೆ ಮಾತು ಕೇಳ್ತೇವೆ ಬಿಟ್ಟರೆ ಅವರ ಯಾವುದೇ ವೈಯಕ್ತಿಕ ಮಾಹಿತಿಯನ್ನು ಇಲ್ಲಿ ಕಲೆಕ್ಟ್ ಮಾಡೋದಿಲ್ಲ.
ಇದು davanagere SP Uma Prashant ರವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.